Dear Class 9 students, welcome to my channel Dhanu's Talk. Model question paper, Kannada medium, subject science, ವಿಜ್ಞಾನ. ಇದರಲ್ಲಿ Part A ಭೌತ ವಿಜ್ಞಾನ ಫಿಸಿಕ್ಸ್ ಅಲ್ಲಿ ಬಂದಿರುವಂತ ಎಲ್ಲ ಕ್ವಶನ್ಗೆ ನಾನು ಆನ್ಸರ್ಸ್ ಅನ್ನ ಪೋಸ್ಟ್ ಮಾಡಿದ್ದೇನೆ. ಈ ವಿಡಿಯೋದಲ್ಲಿ ಭಾಗ ಬಿ ಮತ್ತೆ ಸಿ ಅಂದ್ರೆ ರಸಾಯನ ವಿಜ್ಞಾನ ಕೆಮಿಸ್ಟ್ರಿ ಮತ್ತೆ ಜೀವಶಾಸ್ತ್ರ ಬಯಾಲಜಿಯಲ್ಲಿ ಬರುವಂತ ಆನ್ಸರ್ಸ್ ನ ನೋಡೋಣ. ಕ್ವಶನ್ ನಂಬರ್ 14 ಅಲ್ಲಿ ಸಂಯುಕ್ತ ವಸ್ತು ಯಾವುದು ಅಂತ ಕೇಳಿದ್ದಾರೆ. ಈ ನಾಲ್ಕರಲ್ಲಿ ಸಂಯುಕ್ತ ವಸ್ತು ನೀರಾಗಿರುತ್ತೆ. ಯಾಕೆ ಹೇಳಿ? ಅದು ಹೈಡ್ರೋಜನ್ ಮತ್ತೆ ಆಕ್ಸಿಜನ್ ಸೇರಿ ನೀರಾಗೋದ್ರಿಂದ ಅದು ಒಂದು ಸಂಯುಕ್ತ ವಸ್ತು. So option C is the answer, ನೀರು. ಇದು ವಾತಾವರಣದ ಗಾಳಿಯ ಅಧಿಕ ಪ್ರಮಾಣದ ಅನಿಲ ಘಟಕ. ಆಬ್ವಿಯಸ್ಲಿ ನಮಗೆ ಗೊತ್ತಿರುವಂತದ್ದು ಆಪ್ಷನ್ ಸಿ ನೈಟ್ರೋಜನ್. ನೆಕ್ಸ್ಟ್ 4 ಕ್ವಶನ್ಸ್ ಇದೆ, ಈಚ್ ಕ್ಯಾರೀಸ್ 1 ಮಾರ್ಕ್ಸ್. ಬೇಸಿಗೆಯಲ್ಲಿ ಹತ್ತಿ ಬಟ್ಟೆಗಳನ್ನ ಧರಿಸೋದು ಉತ್ತಮ ಯಾಕೆ ಅಂತ ಕೇಳಿದ್ದಾರೆ. ಹತ್ತಿಯು ನೀರನ್ನು ಹೀರಿಕೊಳ್ಳುವ ಒಂದು ಉತ್ತಮ ವಸ್ತು ಅಲ್ವಾ? ಮತ್ತು ಹತ್ತಿಯು ಬೆವರನ್ನು ಹೀರಿಕೊಂಡು ವಾತಾವರಣದಲ್ಲಿ ಸುಲಭವಾಗಿ ಆವಿಯಾಗಲು ಸಹಾಯಕವಾಗಿದೆ. ಆದ್ರಿಂದ ನಾವು ಹತ್ತಿ ಬಟ್ಟೆಯನ್ನ ಧರಿಸೋದು ಉತ್ತಮ ಡ್ಯೂರಿಂಗ್ ಸಮ್ಮರ್. ನಿಲಂಬಿತ ಮಿಶ್ರಣವು ಅಸ್ಥಿರ ಏಕೆ? ಇದು ಒಂದು ಅಸಮರೂಪ ಮಿಶ್ರಣವಾಗಿದ್ದು ಇದರಲ್ಲಿ ದ್ರಾವ್ಯದ ಕಣಗಳು ವಿಲೀನಗೊಳ್ಳದೆ ಇಡೀ ಮಾಧ್ಯಮದಲ್ಲಿ ನಿಲಂಬಿತ ಸ್ಥಿತಿಯಲ್ಲಿ ಇರುತ್ತೆ. ಇದನ್ನು ಅಲುಗಾಡಿಸದೆ ಬಿಟ್ಟಲ್ಲಿ ದ್ರಾವ್ಯದ ತಳದಲ್ಲಿ ಸಂಗ್ರಹವಾಗುತ್ತದೆ. ಕ್ವಶನ್ ನಂಬರ್ 18, ಸಮಸ್ಥಾನಿಗಳು ಎಂದರೇನು? ಒಂದೇ ಪರಮಾಣು ಸಂಖ್ಯೆ ಆದರೆ ಬೇರೆ ಬೇರೆ ರಾಶಿ ಸಂಖ್ಯೆಯನ್ನು ಹೊಂದಿರುವ ಒಂದೇ ಧಾತುವಿನ ಪರಮಾಣುಗಳಿಗೆ ಸಮಸ್ಥಾನಿ ಅಂತ ಕರೀತಾರೆ. ಆಮ್ಲ ಮಳೆ ಹೇಗೆ ಉಂಟಾಗುತ್ತದೆ? Question number 19. Fossil ಇಂಧನಗಳನ್ನು ಉರಿಸಿದಾಗ ಅದರಲ್ಲಿನ ನೈಟ್ರೋಜನ್ ಮತ್ತು ಫಾಸ್ಫರಸ್ಗಳು ದಹಿಸಿ ಉಂಟಾಗುವ ವಿವಿಧ ನೈಟ್ರೋಜನ್ ಮತ್ತು ಫಾಸ್ಫರಸ್ ಆಕ್ಸೈಡ್ಗಳು ಮಳೆ ನೀರಿನಲ್ಲಿ ಕರಗಿದಾಗ ಆಮ್ಲ ಮಳೆ ಉಂಟಾಗುತ್ತದೆ, ಆಸಿಡ್ ರೈನ್. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಕ್ವಶನ್ ಇದೆ, each carries 2 marks. Question number 20, ದ್ರವಣ ಬಿಂದು ಎಂದರೇನು? ಮಂಜುಗಡ್ಡೆಯ ದ್ರವಣ ಬಿಂದುವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಘನವಸ್ತುಗಳು ದ್ರವಿಸಿ ವಾತಾವರಣದ ಒತ್ತಡದಲ್ಲಿ ದ್ರವಸ್ಥಿತಿಗೆ ಪರಿವರ್ತನೆಯಾಗುವ ಅವುಗಳ ತಾಪವನ್ನು ದ್ರವಣ ಬಿಂದು ಎಂದು ಕರೆಯುತ್ತಾರೆ. ಮಂಜುಗಡ್ಡೆಯ ದ್ರವಣ ಬಿಂದು 0 degree Celsius. Question number 21, Thomson ರವರ ಪರಮಾಣು ಮಾದರಿಯ ಪ್ರತಿಪಾದನೆಗಳನ್ನು ವಿವರಿಸಿ. ಸೊ ಇಲ್ಲಿ ಎರಡಿದೆ, ಎರಡು ಪ್ರತಿಪಾದನೆಗಳು, ಪಾಸ್ಟುಲೇಟ್ಸ್ ಅಂತ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ. ಒಂದು ಪರಮಾಣು ಧನಾತ್ಮಕ ಅಂಶವಿರುವ ಗೋಳವನ್ನು ಒಳಗೊಂಡಿದೆ ಮತ್ತು ಅದರಲ್ಲಿ ಎಲೆಕ್ಟ್ರಾನ್ಗಳು ಹುದುಗಿರುತ್ತವೆ. ಎರಡನೇದು, ಋಣಾತ್ಮಕ ಮತ್ತು ಧನಾತ್ಮಕ ಆವೇಶಗಳು ಸಮ ಪರಿಮಾಣದಲ್ಲಿರುತ್ತದೆ, ಆದ್ದರಿಂದ ಒಂದು ಪರಮಾಣು ಸಂಪೂರ್ಣವಾಗಿ ವಿದ್ಯುತ್ ತಟಸ್ಥವಾಗಿದೆ.
ಕ್ವೆಶನ್ ನಂಬರ್ 22 ಅಲ್ಲಿ ಪ್ರಕೃತಿಯಲ್ಲಿನ ಆಕ್ಸಿಜನ್ ಚಕ್ರದ ಒಂದು ಭಾಗವನ್ನ ಇಲ್ಲಿ ಕೊಟ್ಟಿದ್ದಾರೆ. ಮತ್ತೆ 1, 2, 3, 4 ಅಂತ ಹೇಳಿ ಕೊಟ್ಟಿರೋದು ಯಾವ ಪ್ರಕ್ರಿಯೆಗಳನ್ನು ಪ್ರತಿನಿಧಿಸುತ್ತದೆ? ಸೊ ಒಂದನೇದು ದಹನ ಕ್ರಿಯೆ, 2 ಉಸಿರಾಟ, 3 ನೈಟ್ರೋಜನ್ ಆಕ್ಸೈಡ್ಗಳು ಉಂಟಾಗಲು, 4 ದ್ಯುತಿ ಸಂಶ್ಲೇಷಣೆ ಫೋಟೋಸಿಂಥಸಿಸ್. ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಕ್ವಶನ್ ಇದೆ, ಈಚ್ ಕ್ಯಾರೀಸ್ 3 ಮಾರ್ಕ್ಸ್. ಅಮೋನಿಯಂ ಕ್ಲೋರೈಡ್ನ ಉತ್ಪತ್ತನವನ್ನು ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರ ಬರೆಯಿರಿ. ಸೊ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ನೋಡ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿ. The next one is ಕೆಳಗಿನ ಕೋಷ್ಟಕದಲ್ಲಿ ನೀಡಲಾದ ಮಿಶ್ರಣವೊಂದರ ಎರಡು ದ್ರವಗಳಾದ ಎ ಮತ್ತು ಬಿಗಳ ಕುದಿ ಬಿಂದುಗಳನ್ನು ಗಮನಿಸಿ ಅಂತ ಹೇಳಿದ್ದಾರೆ. ಒಂದು ಆಲ್ಕೋಹಾಲ್, ಇನ್ನೊಂದು ವಾಟರ್ ಕೊಟ್ಟಿರೋದಿಲ್ಲಿ 78 ಡಿಗ್ರಿ ಮತ್ತು ಇನ್ನೊಂದು 100 ಡಿಗ್ರಿ. ಈ ದ್ರವಗಳನ್ನು ಪ್ರತ್ಯೇಕಿಸಲು ನೀವು ಯಾವ ವಿಧಾನವನ್ನು ಸೂಚಿಸುವಿರಿ ಮತ್ತು ಏಕೆ? ಆಂಶಿಕ ಆಸವನ ವಿಧಾನ, ಏಕೆಂದರೆ ಎರಡು ದ್ರವಗಳು ಕುದಿ ಬಿಂದುಗಳ ನಡುವಿನ ವ್ಯತ್ಯಾಸ 25 ಕ್ಕಿಂತ ಕಡಿಮೆ ಇದೆ. ಕುದಿ ಬಿಂದು ವ್ಯತ್ಯಾಸ ಕಡಿಮೆ ಇರುವ ಎರಡು ಅಥವಾ ಹೆಚ್ಚು ಬೆರಕೆಯಾಗುವ ದ್ರವಗಳ ಮಿಶ್ರಣವನ್ನು ಬೇರ್ಪಡಿಸಲು ಆಂಶಿಕ ಆಸವನ ವಿಧಾನ ಬಳಸುತ್ತಾರೆ. ಇಲ್ಲಿ ಒಂದು ಧಾತುವಿನ ಎಲೆಕ್ಟ್ರಾನ್ ವಿನ್ಯಾಸ 1s2 2s2 2p6 ಇರೋದ್ರಿಂದ ಆ ಪರಮಾಣುವಿನ ಸಾಂಕೇತಿಕ ರಚನೆಯ ಚಿತ್ರ ಬರೆದು ಅಟಾಮಿಕ್ ಸ್ಟ್ರಕ್ಚರ್ ಬರೆಯಕ್ಕೆ ಹೇಳಿದ್ದಾರೆ. ಆ ಧಾತುವನ್ನು ಹೆಸರಿಸಿ ಕೆ ಮತ್ತು ಎಲ್ ಕವಚಗಳಲ್ಲಿ ಎಲೆಕ್ಟ್ರಾನ್ ಸಂಖ್ಯೆ ಎಷ್ಟು? ಸೊ ನಾವು ಒಂದು ಈ ರೀತಿ ರಚನೆ ಮಾಡಿ ಪ್ರೋಟಾನ್ ಮತ್ತೆ ನ್ಯೂಟ್ರಾನ್. ಸೊ 1s2 2s2 2p6, 2 ಮೇಲೆ ಇರೋ 2 2 6 ಕೌಂಟ್ ಮಾಡಿ ಎಷ್ಟಾಗುತ್ತೆ? 6 + 2 8, 8 + 2 10 ಆಗುತ್ತೆ. ಸೊ ಇಲ್ಲಿ ನಾವು ನಿಮಗೆ ಗೊತ್ತಿದೆ ಕೆ ಶೆಲ್ ಅಲ್ಲಿ ಯಾವಾಗಲೂ 2 ಎಲೆಕ್ಟ್ರಾನ್ಸ್ ಅನ್ನ ಫಿಲ್ ಮಾಡಬೇಕು, ಎಲ್ ಶೆಲ್ ಅಲ್ಲಿ 8, ಎಂ ಶೆಲ್ ಅಲ್ಲಿ 8. ಸೊ ಇವಾಗ ನಾವು ಫಸ್ಟ್ ಶೆಲ್ ಅಲ್ಲಿ ಕೆ ಶೆಲ್ ಅಲ್ಲಿ 2 ಎಲೆಕ್ಟ್ರಾನ್ ಅನ್ನ ಫಿಲ್ ಮಾಡ್ತೇವೆ. ಸೊ 10 ಅಲ್ಲಿ 2 ಹೋದ್ರೆ ಇನ್ನು 8 ಇದೆ. ಇನ್ನು ಎಲ್ ಶೆಲ್ ಅಲ್ಲಿ ರಿಮೈನಿಂಗ್ 8 ಎಲೆಕ್ಟ್ರಾನ್ಸ್ ಅನ್ನ ಫಿಲ್ ಮಾಡ್ತೇವೆ. ಸೊ ಇವಾಗ ಆ ಧಾತುವಿನ ಹೆಸರನ್ನ ಕೇಳಿದ್ದಾರೆ, ನಿಯಾನ್ ಆಗುತ್ತೆ. ಕೆ ಕವಚದಲ್ಲಿ ಎಷ್ಟಿದೆ? 2 ಎಲೆಕ್ಟ್ರಾನ್ಸ್, ಮತ್ತೆ ಎಲ್ ಕವಚದಲ್ಲಿ 8 ಎಲೆಕ್ಟ್ರಾನ್ಸ್. ನೆಕ್ಸ್ಟ್ ಒನ್ ಕ್ವಶನ್ ಇದೆ, 4 ಮಾರ್ಕ್ಸ್ ಇದಕ್ಕೆ. ಇಲ್ಲಿ ದತ್ತಾಂಶಗಳನ್ನ ಬಳಸಿಕೊಂಡು ಕ್ಯಾಲ್ಸಿಯಂ ಕ್ಲೋರೈಡ್ ಮತ್ತೆ ಪೊಟ್ಯಾಷಿಯಂ ಕಾರ್ಬೋನೇಟ್ ಅಣುರಾಶಿಯನ್ನ ಕಂಡುಹಿಡಿಬೇಕು ಅಂತ ಹೇಳಿದ್ದಾರೆ. ಮತ್ತೆ ದತ್ತ ಪರಮಾಣು ರಾಶಿಯನ್ನ ಕೊಟ್ಟಿದ್ದಾರೆ. ಕ್ಯಾಲ್ಸಿಯಂ ಕ್ಲೋರೈಡ್ ಫಾರ್ಮುಲಾ ಏನು? CaCl2. So CaCl2 ಅಣುರಾಶಿ ಬರ್ಕೊಂಡು ಅಲ್ಲಿ ಪರಮಾಣು ರಾಶಿ ಕೊಟ್ಟಿದ್ದಾರೆ ನೋಡಿ. ಕ್ಯಾಲ್ಸಿಯಂಗೆ ಎಷ್ಟು ಕೊಟ್ಟಿದ್ದಾರೆ? 40 ಕೊಟ್ಟಿದ್ದಾರೆ. ಅದು ಹಾಕೊಂಡು ಮತ್ತೆ Cl2 ಇದೆ. ಸೊ Cl2 ಎಷ್ಟು ಸಲ ಇದೆ? 2 ಸಲ ಇದೆ. ಸೊ 2 into Cl ಹಾಕೊಂಡು Cl ಗೆ ಕೊಟ್ಟಿರೋ ಪರಮಾಣು ರಾಶಿನ ಬರೆದು ಅದನ್ನ ಆ್ಯಡ್ ಮಾಡಿದಾಗ ಬರೋ ಉತ್ತರನೇ ನಾವಿಲ್ಲಿ ಬರಿಬೇಕಾಗುತ್ತೆ. ಅದೇ ರೀತಿ potassium carbonate K2CO3. So K ಅಲ್ಲಿ ಕೊಟ್ಟಿರೋಂಥ ಒಂದು ಪರಮಾಣು ರಾಶಿ ಮತ್ತೆ ಸಿ ಮತ್ತೆ O3. So oxygen ಎಷ್ಟು ಸಲ ಇದೆ? 3 ಸಲ ಇರೋದ್ರಿಂದ ನಾವು 3 × 16 ಹಾಕೊಂಡು ಈ ರೀತಿ ಕ್ಯಾಲ್ಕುಲೇಷನ್ ಮಾಡಿ ಆನ್ಸರ್ ಅನ್ನ ಬರಿತೇವೆ. ನೆಕ್ಸ್ಟ್ ಜೀವಶಾಸ್ತ್ರ ಭಾಗ ಸಿ MCQ question ಇದೆ. ಜೀವಕೋಶದ ಶಕ್ತಿಯ ಕೇಂದ್ರವೆಂದು ಕರೆಯಲ್ಪಡುವ ಕಣದಂಗ mitochondria. Option A is the answer. ಗಾಳಿಯಿಂದ ಹರಡುವ ರೋಗಕ್ಕೆ ಇದು ಉದಾಹರಣೆ. ಸೊ ಆಪ್ಷನ್ ಬಿ ಶೀತ. ಮಲೇರಿಯಾ ಸೊಳ್ಳೆ ಕಚ್ಚೋದ್ರಿಂದ ಬರುತ್ತಲ್ವಾ. ರೇಬಿಸು ಈ ಪ್ರಾಣಿಗಳ ಎಂಜಲು ಆ ಸಲೈವಾ ಇಂದ ಬರುವಂತ ಒಂದು ಇನ್ಫೆಕ್ಷನ್ ಅದು. ಕ್ವಶನ್ ನಂಬರ್ 29, ಹಾಲನ್ನು ಉತ್ಪಾದಿಸುವ ಉದ್ದೇಶಕ್ಕಾಗಿ ಸಾಕುವ ಪ್ರಾಣಿ. ಆಪ್ಷನ್ ಬಿ ಹಸು ಮತ್ತು ಎಮ್ಮೆ. 2 ಕ್ವಶನ್ ಇದೆ, each carries 1 marks. Question number 30, AIDS virus ಹರಡುವ ಯಾವುದಾದರೂ 2 ಸಂದರ್ಭ ಪಟ್ಟಿ ಮಾಡಿ. ಇಲ್ಲಿ ನಾನು 3 ಕೊಟ್ಟಿದ್ದೇನೆ, ಬಟ್ ಎಕ್ಸಾಮ್ ಅಲ್ಲಿ 2 ಕೇಳಿದ್ರೆ you have to write one, sorry, you have to write only 2, ಎರಡೇ ಬರಿಬೇಕು. ಸೋಂಕಿತ ವ್ಯಕ್ತಿಯೊಂದಿಗೆ ಲೈಂಗಿಕ ಸಂಪರ್ಕ, ಸೋಂಕಿತ ವ್ಯಕ್ತಿಗಳ ರಕ್ತ ಸಂಪರ್ಕ, ಸೋಂಕಿತ ತಾಯಿಯಿಂದ ಮಗುವಿಗೆ ಗರ್ಭಾವಸ್ಥೆಯಲ್ಲಿ ಅಥವಾ ಎದೆ ಹಾಲು ಉಣಿಸುವ ಸಂದರ್ಭದಲ್ಲಿ. ಡಯಾಗ್ರಾಮ್ ಅಂದ್ರೆ ಚಿತ್ರ ಬರೆಯೋದು ಕೇಳಿದ್ರೆ ಮಾತ್ರ ಚಿತ್ರ ಬರಿಬೇಕು, ಡಯಾಗ್ರಾಮ್ ಬರಿಬೇಕು. ಅನ್ನೆಸೆಸರಿ ಸುಮ್ಮನೆ ತುಂಬಿಸಿದ್ರೆ ನಿಮ್ಮ ಟೈಮ್ ವೇಸ್ಟ್ ಆಗುತ್ತೆ. ಕ್ವಶನ್ ಏನ್ ಕೇಳಿದಾರೋ ಅದಕ್ಕೆ ಮಾತ್ರ ಆನ್ಸರ್ ಮಾಡಿ. 2 ಅಂದ್ರೆ 2 ಪಾಯಿಂಟ್ ಬರೀರಿ, 4 ಕೇಳಿದ್ರೆ 4 ಪಾಯಿಂಟ್ ಬರೀರಿ. ಅದಕ್ಕಿಂತ ಜಾಸ್ತಿ ಬರೆದ್ರು ಎಕ್ಸ್ಟ್ರಾ ಬರೆದಿದ್ದಾರೆ ಅಂತ ಹೇಳಿ ಅದನ್ನೇನು ಕನ್ಸಿಡರ್ ಮಾಡೋದಿಲ್ಲ. ಕ್ವಶನ್ ನಂಬರ್ 31, ಜೇನುತುಪ್ಪದ ವಾಣಿಜ್ಯ ಉತ್ಪಾದನೆಗಾಗಿ ಬಳಸುವ ಸ್ಥಳೀಯ ಜೇನು ತಳಿ ಹೆಸರು ಕೊಡಿ ಅಂತ ಹೇಳಿದ್ದಾರೆ. Apis cerana indica, Apis dorsata, Apis flora and Apis mellifera. Then phloem ಅಂಗಾಂಶದ ಉದ್ದ ಸೀಳಿಕೆ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದು ಅಮೀಬಾದ ಚಿತ್ರವನ್ನ ಬರೆದು ಕೆಳಗಿನ ಭಾಗವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಟೆಕ್ಸ್ಟ್ ಬುಕ್ ಅಲ್ಲಿ ಇಂಪಾರ್ಟೆಂಟ್ ಡಯಾಗ್ರಾಮ್ಸ್ ಅನ್ನೆಲ್ಲ ನೀವು ಪ್ರಾಕ್ಟೀಸ್ ಮಾಡಬೇಕು. ಇನ್ನೊಂದು ನರಕೋಶದ ಚಿತ್ರ ಬರೆದು ಈ ಕೆಳಗಿನ ಭಾಗಗಳನ್ನು ಗುರುತಿಸಿ. ಕ್ವಶನ್ ನಂಬರ್ 35 ಅಲ್ಲಿ 2 ಕ್ವಶನ್ ಇದೆ. ಸಾಮಾನ್ಯ ಶೀತವು ಒಂದು ತೀವ್ರತೆಯ ರೋಗ, ಆದರೆ ಆನೆಕಾಲು ರೋಗ ದೀರ್ಘಕಾಲೀನ ರೋಗ ಏಕೆ? ಮತ್ತೆ ಬಿ ಅಲ್ಲಿ ರಕ್ತದ ಏರೊತ್ತಡ ಸಾಂಕ್ರಾಮಿಕ ರೋಗವಲ್ಲ ಏಕೆ? ಸೊ ಹೇಗೆ ಆನ್ಸರ್? ಸಾಮಾನ್ಯ ಶೀತವು ಕೆಲವು ದಿನಗಳವರೆಗೆ ಇರುತ್ತದೆ, ಆರೋಗ್ಯದ ಮೇಲೆ ಪ್ರಮುಖ ಪ್ರಭಾವ ಬೀರುವುದಿಲ್ಲ. ಆದ್ದರಿಂದ ಶೀತವು ಒಂದು ತೀವ್ರತೆಯ ರೋಗ. ಆನೆಕಾಲು ರೋಗ ಜೀವಮಾನವಿಡೀ ಉಳಿಯುತ್ತದೆ, ಆರೋಗ್ಯವೂ ಕೆಡುತ್ತದೆ, ಆದ್ದರಿಂದ ಇದು ದೀರ್ಘಕಾಲೀನ ರೋಗ.
ರಕ್ತದ ಏರುತ್ತಡ ಅತಿಯಾದ ತೂಕ ಮತ್ತು ವ್ಯಾಯಾಮದ ಕೊರತೆಯಿಂದ ಉಂಟಾಗುತ್ತದೆ. ಬ್ಲಡ್ ಪ್ರೆಷರ್ ಅಂತ ಹೇಳ್ತೀವಲ್ವಾ ಅದು. ರೋಗ ಹರಡುವ ಸೂಕ್ಷ್ಮ ಜೀವಿಗಳಿಂದ ಹರಡುವುದಿಲ್ಲ, ಆದ್ದರಿಂದ ಇದು ಸಾಂಕ್ರಾಮಿಕ ರೋಗವಲ್ಲ. ಕ್ವಶನ್ ನಂಬರ್ 36, ಎರಡು ಕ್ವಶನ್ ಇದೆ, 4 ಮಾರ್ಕ್ಸ್ ಫಾರ್ ಈಚ್. ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರ ನಡುವಿನ ವ್ಯತ್ಯಾಸವನ್ನ ಬರಿಬೇಕು. ಸಾವಯವ ಗೊಬ್ಬರ ಆದ್ರೂ ಫಸ್ಟ್ ಹೇಳ್ಬಿಡ್ತಾನೆ. ಸಾವಯವ ಪದಾರ್ಥಗಳಿಂದ ಉಂಟಾದ ಗೊಬ್ಬರ ಸಸ್ಯ ಪೋಷಕಗಳನ್ನು ಕಡಿಮೆ ಪ್ರಮಾಣದಲ್ಲಿ ಹೊಂದಿದೆ. ರಸಗೊಬ್ಬರದಲ್ಲಿ ನಿರ್ದಿಷ್ಟ ರಾಸಾಯನಿಕಗಳಿಂದ ಕೃತಕವಾಗಿ ತಯಾರಿಸುವ ಗೊಬ್ಬರ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಸಿಯಂ ಸಸ್ಯ ಪೋಷಕಗಳಿಂದ ಸಮೃದ್ಧವಾಗಿದೆ. ಮತ್ತೆ ಅನಾನುಕೂಲ ಕೇಳಿದ್ದಾರೆ. ರಸಗೊಬ್ಬರದ ಬಳಕೆಯ ಅನಾನುಕೂಲ: ನೀರಿನಲ್ಲಿ ಸೇರಿ ಜಲಮಾಲಿನ್ಯ ಉಂಟು ಮಾಡುತ್ತದೆ. ಇವುಗಳ ಅತಿಯಾದ ಬಳಕೆಯಿಂದ ಮಣ್ಣಿನ ಫಲವತ್ತತೆ ನಾಶವಾಗುತ್ತದೆ. ಕ್ವಶನ್ ನಂಬರ್ 37 ಎ ಅಲ್ಲಿ ಜಿರಳೆಯ ರಕ್ತ ಪರಿಚಲನಾ ವ್ಯೂಹವು ಸಂಪೂರ್ಣ ಬೆಳವಣಿಗೆ ಹೊಂದಿಲ್ಲ. ಬಿ ಅಲ್ಲಿ ಉಸಿರಾಟದ ಅಂಗಗಳಾಗಿ ಕಿವಿರು ಮತ್ತು ಶ್ವಾಸಕೋಶಗಳೆರಡನ್ನು ಹೊಂದಿರುವುದು ಕಪ್ಪೆಗೆ ಅನುಕೂಲ ಏಕೆ? ಸೊ ಎ ಗೆ ಆನ್ಸರು ಜಿರಳೆಯು ತೆರೆದ ರಕ್ತ ಪರಿಚಲನಾ ವ್ಯವಸ್ಥೆಯನ್ನು ಹೊಂದಿದೆ. ರಕ್ತವು ನಿರ್ದಿಷ್ಟ ರಕ್ತನಾಳಗಳಲ್ಲಿ ಹರಿಯುವುದಿಲ್ಲ. ದೇಹಾಂತರಾವಕಾಶವು ರಕ್ತದಿಂದ ತುಂಬಿಕೊಂಡಿದೆ. ಬಿಯಲ್ಲಿ ಕಪ್ಪೆಯು ಉಭಯವಾಸಿ ಪ್ರಾಣಿ. ಗೋದ ಮೊಟ್ಟೆ ಅವಸ್ಥೆಯಲ್ಲಿ ಕಿವಿರುಗಳನ್ನು ಉಸಿರಾಟದ ಅಂಗಗಳಾಗಿ ಬಳಸುತ್ತದೆ. ಪ್ರೌಢಾವಸ್ಥೆಯಲ್ಲಿ ಶ್ವಾಸಕೋಶವನ್ನು ಉಸಿರಾಟದ ಅಂಗವಾಗಿ ಬಳಸುತ್ತದೆ. Question number 38, 1 question, 5 marks. Last question. ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶಗಳ ನಡುವಿನ ವ್ಯತ್ಯಾಸ ಬರಿಬೇಕು. 3 ವ್ಯತ್ಯಾಸ. ಕೊನೆಯದು, ಸ್ವಲ್ಪ ಕಾಲ ನೀರಿನಲ್ಲಿ ಹಾಕಿಟ್ಟ ಒಣ ದ್ರಾಕ್ಷಿ ನಂತರ ಪ್ರಬಲ ಸಕ್ಕರೆಯ ದ್ರಾವಣದಲ್ಲಿ ಇರಿಸಿದರೆ ಏನು ಬದಲಾವಣೆಯನ್ನ ಗಮನಿಸ್ತೀರಾ ಅಂತ ಕೇಳಿದ್ದಾರೆ. ಫಸ್ಟು ಸಸ್ಯ ಜೀವಕೋಶ, ಪ್ರಾಣಿ ಜೀವಕೋಶ ವ್ಯತ್ಯಾಸ. ಕೋಶ ಭಿತ್ತಿ ಹೊಂದಿದೆ, ಸೆಂಟ್ರೋಸೋಮ್ ಹೊಂದಿಲ್ಲ, ಕ್ಲೋರೋಪ್ಲಾಸ್ಟ್ ಹೊಂದಿದೆ ಸಸ್ಯ ಜೀವಕೋಶ. ಕೋಶ ಭಿತ್ತಿ ಹೊಂದಿಲ್ಲ, ಸೆಂಟ್ರೋಸೋಮ್ ಹೊಂದಿದೆ, ಕ್ಲೋರೋಪ್ಲಾಸ್ಟ್ ಹೊಂದಿಲ್ಲ ಪ್ರಾಣಿ ಜೀವಕೋಶ. ಒಣ ದ್ರಾಕ್ಷಿಗಳನ್ನು ಕೆಲವು ಕಾಲ ನೀರಿನಲ್ಲಿ ಹಾಕಿದಾಗ ಹಾಗೆಯೇ ಬಿಟ್ಟಾಗ ನೀರನ್ನು ಹೀರಿಕೊಂಡು ಉಬ್ಬಿಕೊಳ್ಳುತ್ತದೆ. ಆದರೆ ಸಕ್ಕರೆ ದ್ರಾವಣದಲ್ಲಿರಿಸಿದಾಗ ನೀರನ್ನು ಕಳೆದುಕೊಂಡು ಗಾತ್ರದಲ್ಲಿ ಸಂಕುಚಿಸುತ್ತದೆ. ಇದು ಆನ್ಸರು. ಕ್ವಶನ್ ಪೇಪರ್ ಈಸಿ ಇದೆ. ಸೊ ಈವನ್ ನಿಮ್ಮ ಮೇನ್ ಎಕ್ಸಾಮ್ ಅಲ್ಲೂ ಪೇಪರ್ ಈಸಿಯಾಗಿ ಇರುತ್ತೆ. Even second language English model question ಪೇಪರ್ಗೆ ಆನ್ಸರ್ಸ್ ಅನ್ನ ನಾನು ಕೊಟ್ಟಿದ್ದೇನೆ. ಗ್ರಾಮರ್ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. Each and everything I explain. So ನಿಮಗೆ ಖಂಡಿತ ಆ ವಿಡಿಯೋ ಯೂಸ್ಫುಲ್ ಆಗುತ್ತೆ. ವಾಚ್ ಮಾಡದೇ ಇರೋರು ವಾಚ್ ಮಾಡಿ. ನಾನು ಇದ್ರದ್ದು PDF ಅನ್ನ ಲಿಂಕನ್ನು, ಈ ಆನ್ಸರ್ಸ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಎಕ್ಸಾಮಿಗೆ ಪ್ರಾಕ್ಟೀಸ್ ಮಾಡ್ಕೋಬಹುದು. ಆದಷ್ಟು ವಿಡಿಯೋನ ಶೇರ್ ಮಾಡಿ. If you are new to my channel, kindly subscribe and thank you for watching.